ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾಗಿ ಜಿ ಸುರೇಶ್ ಶೆಟ್ಟಿ ಸರ್ವಾನುಮತದಿಂದ ಆಯ್ಕೆ. ಗಂಗಾವತಿ ನಗರದ ಜಯನಗರದಲ್ಲಿರುವ ಉದ್ದೇಶಿತ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ವಿವಾದಗಳಿಗೆ ಗುರುವಾರದಂದು ಇತಿಶ್ರೀ ಆಡುವುದರ ಮೂಲಕ ಹಿಂದಿನ ಅಧ್ಯಕ್ಷ ಎನಿಸಿಕೊಂಡಿರುವ ದರೋಜಿ ಶ್ರೀರಂಗಶೆಟ್ಟಿಯವರನ್ನ ಉಚ್ಚಾಟಿಸಿ ನೂತನ ಅಧ್ಯಕ್ಷರನ್ನಾಗಿ ಜಿ ಸುರೇಶ್ ಶೆಟ್ಟಿಯವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತೆಂದು ಗಂಗಾವತಿ ನಗರ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ರೂಪಾರಾಣಿ ಲಕ್ಷ್ಮಣ್ ರಾಯಚೂರು, ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಶೆಟ್ಟಿ, ಖಜಾಂಚಿ ಮಾರುತಿ ಪ್ರಸಾದ್, ಸಹಕಾರ್ಯದರ್ಶಿ ಪಾಲ್ಗಂಟಿ ಗೋಪಾಲಕೃಷ್ಣ ಶೆಟ್ಟಿ ಸೇರಿದಂತೆ ನಿರ್ದೇಶಕರುಗಳಾದ ಸಿಎಚ್ ಶ್ರೀನಿವಾಸ್ ಶೆಟ್ಟಿ, ಮಿಠಾಯಿಗಾರ ವೀರಭದ್ರಪ್ಪ ಸೇರಿದಂತೆ ಇತರರು ಹೇಳಿದರು. ಅವರು ಗುರುವಾರದಂದು ಶ್ರೀ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ ಆರ್ಯವೈಶ್ಯ ಸಮಾಜ ಸರ್ವ ಸದಸ್ಯರ ಸಭೆಯ ಬಳಿಕ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಕಳೆದ ಹದಿನೆಂಟು ವರ್ಷದಿಂದ ಸಮಾಜದ ಅಧ್ಯಕ್ಷರಾಗಿ ಹಾಗೂ ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿರುವ ಶ್ರೀರಂಗ ದರೋಜಿ ಸಮಾಜಕ್ಕೆ ನೀಡಿದ ಕೊಡುಗೆ ಏನು? ಯಾವುದೇ ಸರ್ವ ಸದಸ್ಯರ ಸಭೆಯನ್ನ ಕರೆಯದೆ, ಲೆಕ್ಕಪತ್ರವನ್ನ ಸಮಾಜ ಬಾಂಧವರಿಗೆ ನೀಡದೆ ಇತ್ತೀಚೆಗಷ್ಟೇ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಇಲ್ಲದ ಸಲ್ಲದ ಆರೋಪ ಮಾಡುವುದು ಎಷ್ಟು ಸೂಕ್ತ ಎಂದು ಅಧ್ಯಕ್ಷರು ಪ್ರಶ್ನೆ ಮಾಡುವುದರ ಮೂಲಕ ಅವರನ್ನ ಸಂಪೂರ್ಣವಾಗಿ ಉಚ್ಚಾಟನೆ ಮಾಡಲಾಗಿದೆ ಎಂದು ಸರ್ವ ಸದಸ್ಯರ ಸಭೆಯಲ್ಲಿ ಘೋಷಿಸಲಾಗಿದೆ ಎಂಬ ಮಾಹಿತಿಯನ್ನ ಹಂಚಿಕೊಂಡರು. ನೂತನವಾಗಿ ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಜಿ ಸುರೇಶ್ ಶೆಟ್ಟಿ ಮಾತನಾಡಿ, ದೇವಸ್ಥಾನದ ಹಣವನ್ನ ದುರುಪಯೋಗ ಪಡಿಸಿಕೊಂಡ ಈ ಹಿಂದಿನ ಅಧ್ಯಕ್ಷರು ಹಾಗೂ ಅದಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡಿದವರು ರಕ್ತಕಾರಿ ಸರ್ವನಾಶವಾಗುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಹತ್ತು ಹಲವಾರು ಬಾರಿ ಮನೆಗೆ ತೆರಳಿ ಮುಕ್ತ ಕಂಠದಿಂದ ಆಹ್ವಾನಿಸಿದರೂ ಸಹ ಸ್ಪಂದಿಸದ ಶ್ರೀರಂಗ ದರೋಜಿ ಮುಕ್ತ ಚರ್ಚೆಗೆ ಆಹ್ವಾನಿಸಿದ್ದಾರೆ. ಜೊತೆಗೆ ಆರ್ಯವೈಶ್ಯ ಮಹಾಸಭಕ್ಕೂ ಹಾಗೂ ಆರ್ಯವೈಶ್ಯ ಸಮಾಜಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಎಂದು ಇದೇ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ಕೆಲವು ಮುಖಂಡರು ಐದು ಜನ ಹಿರಿಯ ಸದಸ್ಯರನ್ನ ಗೌರವ ಸಲಹೆಗಾರರನ್ನಾಗಿ ಮಾಡಿಕೊಂಡು ಕಾರ್ಯಪ್ರವೃತ್ತರಾಗಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ವೀರಭದ್ರಪ್ಪ ಶೆಟ್ಟಿ, ಕಾಕುಮನೆ ಶ್ರೀಧರ್ ಶೆಟ್ಟಿ, ವಾಸುದೇವ್ ಶೆಟ್ಟಿ, ಸತೀಶ್ ಶೆಟ್ಟಿ, ತೆಕ್ಕಲಕೋಟೆ ಚಿದಂಬರ್ ಶೆಟ್ಟಿ, ರಾಮ್ಪ್ರಸಾದ್ ಶೆಟ್ಟಿ, ರೇಷ್ಮೆ ಬಸವರಾಜ್ ಶೆಟ್ಟಿ, ಮಂಜುನಾಥ್ ಸೇರಿದಂತೆ ನಿರ್ದೇಶಕರುಗಳು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ನನ್ನ ಗಂಗಾವತಿ ನಗರದ ಆರ್ಯವೈಶ್ಯ ಸಹೋದರ ಸಹೋದರಿಯರೇ, ಹಿರಿಯರೇ, ಇವತ್ತು ನಮ್ಮ ಒಂದು ವರ್ಷದ ಅವಧಿಯ ಲೆಕ್ಕಪತ್ರಗಳನ್ನು ಮಂಡಿಸಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಕೆಲವು ಸಾರ್ವಜನಿಕರು ಕೂಡ ತಿಳಿಲಿ ಅನ್ನೋ ಉದ್ದೇಶದಿಂದ ನಾವು ಇವತ್ತು ಇಲ್ಲಿ ನಡೆದಂಥ ಕಾರ್ಯಕ್ರಮಗಳ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಮುಂದೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನೆ ಶ್ರೀಮತಿ ಗಾಯತ್ರಿ ವಾಸಿಯವರು ನಡೆಸಿಕೊಟ್ರು. ಸ್ವಾಗತ ಭಾಷಣ ಸಮಾಜದ ಕಾರ್ಯದರ್ಶಿಯಾದಂಥ ಈಶ್ವರ್ ಶೆಟ್ಟಿ ಅವರು ನಡೆಸಿಕೊಟ್ರು. ಪ್ರಾಸ್ತಾವಿಕ ಭಾಷಣವನ್ನ ಶ್ರೀಮತಿ ರೂಪಾರಾಣಿ ಎಲ್ ರಾಯಚೂರ್ ಅವರು ಒಂದು ವರ್ಷದ ಅವಧಿಗೆ ನಡೆದ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ಸಭೆಗೆ ತಿಳಿಸಿದರು. ವಾಸವಿ ದೇವ- ದೇವಸ್ಥಾನ ನಿರ್ಮಾಣದ ಬಗ್ಗೆ ಕೂಡ ಅಧ್ಯಕ್ಷರು ತಿಳಿಸಿದರು. ಮತ್ತು ಇನ್ನಿತರ ವರದಿ ವಾಚನವನ್ನು ನಮ್ಮ ಮಂಜುನಾಥ್ ತಿಂಗಳವರವರು ಈ ಸಭೆಗೆ ನೀಡಿದರು. ಅದಾದ ನಂತರ ಪ್ರಮುಖವಾಗಿ ಈ ಕಾರ್ಯಕ್ರಮಗಳನ್ನು ಮೆಚ್ಚಿ ಜನ ಸಮೇತ ಒಕ್ಕೂರಿನಿಂದ ಸರ್ವಸಮ್ಮತವಾಗಿ ಮುಂದಿನ ದೇವಸ್ಥಾನ ಕಟ್ಟಡ ಮುಗಿಯುವವರೆಗೂ ಶ್ರೀಮತಿ ರೂಪಾರಾಣಿ ಎಲ್ ರಾಯಚೂರ್ ಅವರನ್ನ ಅಧ್ಯಕ್ಷತೆಯಾಗಿ ಮುಂದುವರಿಸಲಿಕ್ಕೆ ಮುಂದುವರಿಸಲಿಕ್ಕೆಲ್ಲ ಅವರೇ ಕೋರಿಕೆ ಮೇರೆಗೆ, ಎಲ್ಲರೂ ಒಪ್ಪಿಗೆ ಮೇರೆಗೆ, ಸರ್ವ ಸದಸ್ಯರ ಸಭೆಗೆ ಒಪ್ಪಿಗೆ ಮೇರೆಗೆ ಮುಂದೆ ದೇವಸ್ಥಾನ ನಿರ್ಮಾಣ ಆಗುವವರೆಗೂ ನಮ್ಮ ಶ್ರೀಮತಿ ರೂಪಾರಾಣಿಯವರು ಆರ್ಯ ಸಮಾಜದ ಅಧ್ಯಕ್ಷರಾಗಿ ಮುಂದುವರಲಿಕ್ಕೆ ಸರ್ವಸಮ್ಮತಿಯಿಂದ ಒಪ್ಪಿಗೆ ಸೂಚಿಸಲಾಯಿತು. ಅದಲ್ಲದೆ ನಮಗೆ ಪ್ರಮುಖವಾಗಿ ಇರ್ತಕ್ಕಂಥದ್ದಂದ್ರೆ ವಾಸವಿ ದೇವಸ್ಥಾನದ ಕಟ್ಟಡ. ನಮ್ಮ ಆ, ವಾಸವಿ ದೇವಸ್ಥಾನ ಕಟ್ಟಡದ ಬಗ್ಗೆ ಈಗಾಗಲೇ ನಾವು ನಿಮ್ಮ ಪತ್ರಿಕಾಗೋಷ್ಠಿ ಕರೆಸಿ ಒಂದು ಆರ್ಯ ಸಮಾಜದಿಂದ ಆ ಕಟ್ಟಡ ಸಮಿತಿಯ ಅಧ್ಯಕ್ಷನಾಗಿ ಜಿ ಸುರೇಶ್ ಅವರನ್ನ ನೇಮಿಸಿತ್ತು, ಪತ್ರಿಕಾಗೋಷ್ಠಿಯನ್ನು ನೇಮಿಸಿತ್ತು. ಅದನ್ನ ಅಧಿಕೃತವಾಗಿ ಆ ಒಂದು ಇದುವರೆಗೆ ವಾಸವಿ ನಿರ್ಮಾಣ ಸಲುವಾಗಿ ಒಂದು ಜಾಗದ ಒಂದು ವ್ಯವಸ್ಥೆ ಸಲುವಾಗಿ ವಾಸವಿ ಸೇವಾ ಟ್ರಸ್ಟ್, ಕನ್ನಿಕಾಪರಮೇಶ್ವರಿ ಸೇವಾ ಟ್ರಸ್ಟ್ ಅಂತಿತ್ತು. ಆ ಸೇವಾ ಟ್ರಸ್ಟ್ಗೆ ಶ್ರೀ ದರೋಜ ರಂಗಣ್ಣವರು ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದ್ರು. ಈ ಹಿಂದಿನ ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ಅವರನ್ನ ಅಮಾನತುಗೊಳಿಸಿ ಆ ಒಂದು ಸ್ಥಾನಕ್ಕಾಗಿ ಜಿ ಸುರೇಶ್ ಅವರನ್ನ ವಾಸವಿ ಶ್ರೀ ಕನ್ನಿಕಾಪರಮೇಶ್ವರಿ ಸೇವಾ ಟ್ರಸ್ಟಿನ ಏನು ಕಟ್ಟಡ ಸಮಿತಿ ಅಧ್ಯಕ್ಷರು ಮುಂದಿನ ಅಧ್ಯಕ್ಷರಾಗಿ, ಆ ಟ್ರಸ್ಟಿನ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಬೇಕಂತೇಳಿ ಸರ್ವ ಸದಸ್ಯರು ಒಪ್ಪಿಗೆ ಸೂಚಿಸಿದರು. ಈ ಮತ್ತು ನಾವು ಅವರ ಒಂದು ಹದಿನೆಂಟು ವರ್ಷಗಳ ಅವಧಿಯ ಲೆಕ್ಕಪತ್ರಗಳ ಬಗ್ಗೆ ಸರ್ವ ನಮ್ಮ ಸರ್ವ ಸದಸ್ಯರಲ್ಲಿ ಚರ್ಚೆ ನಡೆಯಿತು. ಅವರ ಅಭಿಪ್ರಾಯವನ್ನ ಕಟ್ಟಡ ಸಮಿತಿ ಅಧ್ಯಕ್ಷರು ತಿಳಿಸ್ತಾರೆ ಸಭೆಗೆ. ಮತ್ತು ಅದಲ್ಲದೆ ನಾವು ನಮ್ಮ ಒಂದು ಅವಧಿಯ ಅಂದ್ರೆ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಲೆಕ್ಕಪತ್ರಗಳನ್ನ ಮಂಡಿಸಿ ಅನುಮೋದನೆಯನ್ನ ಪಡೆಯಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತು ಮುಂದಿನ ಯಾವ ರೀತಿ ಇರಬೇಕು ಅನ್ನೋದು ಕಾರ್ಯಕ್ರಮ ಬಗ್ಗೆ ಹಲವಾರು ಹಲವಾರು ಜನ ಒಂದು ಚರ್ಚೆಗಳು ಮತ್ತು ಸಲಹೆಗಳನ್ನು ನೀಡಿದರು. ನಾವು ಕೂಡ ಸಲಹೆಯನ್ನ ನಾವು ಸ್ವೀಕರಿಸಿದ್ದೇವೆ. ಅದಲ್ಲದೆ ಹಿರಿಯರಾದ ಇಲ್ಲೂರು ಸತ್ಯನಾರಾಯಣ ಶೆಟ್ಟರ್ ಅವರು ಈ ಒಂದು ಈ ರೀತಿಯಾಗಿದ್ರೆ ಇವತ್ತು ನೀವಿರ್ಬೋದು, ಮುಂದಿರ್ಬೋದು, ಯಾರು ಶಾಶ್ವತ ಅಲ್ಲ. ಪ್ರತಿ ಆ, ಬದಲಾವಣೆ ಆಗೋದು ನಿಸರ್ಗದ ನಿಯಮ. ಅದರ ಪ್ರಕಾರ ಒಂದು ಐದು ಜನದ ಹಿರಿಯರ ಸಮಿತಿ ಮಾಡೋದು. ಅದಕ್ಕಾಗಿ ನಮ್ಮ ಸಭೆ ಮತ್ತು ಅಧ್ಯಕ್ಷರು, ಕಾರ್ಯಕಾರಿ ಮಂಡಳಿ ಎಲ್ಲರೂ ಸಭೆಯನ್ನು ಒಪ್ಪಿಗೆ ಸೂಚಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯರ ಒಂದು ಒಂದು ಸಮಿತಿಯನ್ನು ನಾವು ಮಾಡಲಿಕ್ಕೆ ಒಪ್ಪಿಕೊಂಡಿದ್ದೇವೆ.
ಸಮಾಜದ ಹಣ, ಸಮಾಜದ ಅಧಿಕಾರ ಸಮಾಜಕ್ಕಾಗಿ ಇರಬೇಕನ್ನೋ ಒಂದು ಅಭಿಪ್ರಾಯದೊಂದಿಗೆ ನಾವೊಂದು ಅಧಿಕಾರ ಬಂದಿದ್ದೀವಿ. ಆ ಸಮಾಜದ ನಾವು ಪ್ರತಿನಿಧಿಗಳ ಹೊರತು ನಾವೇ ಎಲ್ಲ ಅಲ್ಲ. ನಮಗೇನೈತಂದ್ರೆ ಸಮಾಜ ಒಂದು ಏನು ದಿಕ್ಕಿನಲ್ಲಿ ತೋರ್ತದ ಆ ದಿಕ್ಕಿನಲ್ಲಿ ನಡೆಯುವಂತ ಒಂದು ನಾವು ಕಾರ್ಯಕರ್ತರಷ್ಟೇ. ಹಾಗಾಗಿ ನಾವು ಅದಕ್ಕೆ ಎಲ್ಲರ ಹತ್ರ ವಾಗ್ದಾನ ಮಾಡಿದ್ದೀವಿ. ನಾವು ಏನು ಸಮಾಜ ಹೇಳುತ್ತೆ ಆ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ, ಚಾಚು ತಪ್ಪದ ಮಾಡ್ತೀವಿ. ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳ ಮುಖಾಂತರ ನಮ್ಮ ಸಂಘಟನೆಯನ್ನ ಅಥವಾ ನಮ್ಮ ಜನಾಂಗದ ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡ್ತೀವಿ. ಊರಿನ ಎಲ್ಲಾ ಜನಾಂಗದ ಜೊತೆಗೆ ನಾವು ಸಮ್ಮಿಶ್ರವಾಗಿ ಅಂದ್ರೆ ಎಲ್ಲರಿಗೂ ಕೂಡಿಕೊಂಡು ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ನಾವು ನೀಡಬೇಕು, ಸಾಮಾಜಿಕ ಕಾರ್ಯಕ್ರಮ ಮಾಡಬೇಕು, ಶೈಕ್ಷಣಿಕ ಕಾರ್ಯಕ್ರಮಗಳು ಮಾಡಬೇಕು. ಹಣಕಾಸು ಮಾಡೋದೇ ನಮ್ಮ ಸಮಾಜದ ಗುರಿಯಲ್ಲ, ಅದ್ರ ಜೊತೆಗೆ ಎಲ್ಲಾ ಒಂದು ವರ್ಗದ ಜೊತೆಗೆ ಬೆರೆತು ಎಲ್ಲ ಮಾಡ್ಬೇಕಂತೇಳಿ ಎಲ್ಲ ಸದಸ್ಯರ ಒಪ್ಪಿಗೆಯನ್ನ ನಾವು ಪಡೆದುಕೊಂಡ್ವಿ. ಮುಂದಿನ ಆ ಒಂದು ಹದಿನೆಂಟು ವರ್ಷಗಳ ಅವಧಿಯ ಚರ್ಚೆ ಬಗ್ಗೆ ನಮ್ಮ ಈ ಒಂದು ನಮ್ದು ಯಾವುದೇ ಇರಲಿ ಅದಕ್ಕೆ ವಕ್ತಾರರಾಗಿ ನಾವು ಜಿ ಸುರೇಶ್ ಅವರು ನೇಮಿಸಿದ್ದೀವಿ. ಅವರು ಈ ಸಭೆಗೆ ಮಾಹಿತಿಯನ್ನು ನೀಡ್ತಾರೆ ಮತ್ತು ಮೇಡಮ್ ಅವರು ಅವರ ಒಂದು ಸಾಧನೆ ಬಗ್ಗೆ ಎರಡು ನಿಮಿಷ ಮತ್ತೆ ಮಾತಾಡ್ತಾರೆ. ಗೊಂದಲ ಇರ್ತದೆ ಅಂತ ಹೇಳಿ ಗಟ್ಟೆ ಜಗದೀಶ್ ಅವರು ನಮ್ಮ ಜೊತೆಗಿದ್ರು, ಮತ್ತೆ ನಿನ್ನೆ ಪ್ರೆಸ್ ಮೀಟ್ ಅಲ್ಲಿದ್ರು. ಅವರು ಗೊಂದಲ ಸೃಷ್ಟಿಸ್ತಾ ಇದಾರೆ, ನಾವು ಸೃಷ್ಟಿಸ್ತಾ ಇದ್ದೀವಿ.
ಅಲ್ಲ, ಅವರು ಅವ್ರೇನೋ ಅವ್ರು ನೀವು ಕರೆದ್ರು ಬರ್ತೀವಿ, ಅವ್ರು ಕರೆದ್ರು ಹೋಗ್ತೀವಿ ಅಂತಾರ್ರಿ ಅವ್ರು.
ಮಹತ್ವ ಒಂದು ನಿರ್ಧಾರ ಬಹಳ ಖುಷಿ ಕೊಡ್ತು. ಎಲ್ಲರೂ ಒಂದು ಫಸ್ಟ್ ಟೈಮ್ ಈ ಈ ನಿರ್ಧಾರ ತಗೊಂಡಿರೋದು ಒಂದು ಒಳ್ಳೆ ನಿರ್ಧಾರ, ಒಂದು ಶಕ್ತಿಶಾಲಿ ನಿರ್ಧಾರ ಇದು. ಅದಲ್ಲದೆ ನಿನ್ನೆ ಒಂದು ಪ್ರೆಸ್ ಮೀಟ್ ಅಂತ ಏನೋ ಮಾಡಿದ್ರು ರಂಗಣ್ಣವರು, ಅವ್ರಿಗೆ ಹೇಳ್ತಿದ್ದೇನೆ, ಅವ್ರಿಗೆ ಒಂದು ಯಾಕಂದ್ರೆ ಈ ಒಂದು ತಿಂಗಳಿಂದ ಇದು ನಾವು ಒಂದು ಸರ್ವೆ ಸಭೆ ಒಂದು ಮೀಟಿಂಗ್ ಕರಿಬೇಕಂತ ಅನ್ಕೊಂಡಿದ್ದೀವಿ. ಸಡನ್ ಆಗಿ ಒಂದು ಪ್ರೆಸ್ ಮೀಟ್ ಅಂತ ಅವ್ರು ಕರೆದ್ಬಿಟ್ಟು ಅವ್ರ ಮನೆಯಲ್ಲಿ ಏನ್ ಹೇಳಿದ್ರಂದ್ರೆ, ನಾವೊಂದು ಭೂಮಿ ವಾಸವಿ ಒಂದು ದೇವಸ್ಥಾನದ ಜಾಗಕ್ಕೆ ಒಂದು ವಾಸ್ತು ತಜ್ಞರನ್ನು ಕರಿತೀವಿ, ಒಂದು ಕೇಳಿಸ್ತಾ ಇದೆಯಲ್ಲ, ವಾಸ್ತು ತಜ್ಞರನ್ನು ಕರೆಸ್ತಾ ಇದ್ದೀವಿ. ಆಮೇಲೆ ಅಲ್ಲಿ ಒಂದು ಕಟ್ಟಡ ಸಮಿತಿಗೆ ಒಂದು ಕಟ್ಟಡ ಸಮಿತಿ ಅಂದ್ರೆ ಕಟ್ಟಡಕ್ಕೆ ಒಬ್ಬರು ನಾವು ಒಂದು ಇಂಜಿನಿಯರ್ ಕರಿತೀವಿ. ಎಷ್ಟು ಒಂದು ಹಾಸ್ಯಾಸ್ಪದವಾಗಿ ಹೇಳಿದ್ದಾರೆ. ಯಾಕಂದ್ರೆ ನಾವು ಈ ಇದರಿಂದ ಒಂದೂವರೆ ತಿಂಗಳಿಂದ ಊರ ಹಿರಿಯರನ್ನು ಕರ್ಕೊಂಡು ನಾವು ಅವ್ರ ಮುಖೇನ ಒಂದು ಶಂಕುಸ್ಥಾಪನೆಯನ್ನು ಮಾಡಿಬಿಟ್ಟಿದ್ದೀವಿ. ಎಷ್ಟು ಜೋರಾಗಿ ಒಂದು ಮೆರವಣಿಗೆ ಮಾಡಿಕೊಂಡು ಒಂದು ಎಲ್ಲರೂ ಒಂದು ಮುಖೇನ ಇದು ಮಾಡಿದ್ದೀವಿ, ಕಳಶ ತಗೊಂಡೆಲ್ಲ ಮಾಡಿದ್ದೀವಿ. ಅವ್ರ ಮನೆಯಲ್ಲಿ ಕೂತ್ಕೊಂಡು ಒಂದು ಏನಂದ್ರೆ ಇದು ಸಮಾಜ ಸಮಾಜದ ಬಗ್ಗೆ ಕಳಕಳಿ ಇಲ್ಲ, ಸುಮ್ಮನೆ ಒಂದು ಏನೋ ಹಾಸ್ಯಾಸ್ಪದವಾಗಿ ಒಂದು ಇನ್ನೊಂದು ಏನ್ ಹೇಳ್ಬೇಕಂದ್ರೆ ಅದು ಅವ್ರ ಬಗ್ಗೆ ಒಂದು ಬಾಲಿಶತನ ಅವರು, ಆಮೇಲೆ ಒಂದು ಬ್ರಹ್ಮ ನಿರಸನ ಮಾಡ್ಕೊಂಡು ಹೇಳ್ತಾರಲ್ಲ ಹಾಗಿದೆ ಅವ್ರ ಮಾತುಗಳು. ಅದಲ್ಲ, ಹಾಗೆಲ್ಲ ಮಾತಾಡ್ಬೋದು. ಜವಾಬ್ದಾರಿ ಮನುಷ್ಯ ಇದ್ರೆ ಎಲ್ಲರ ಜೊತೆ ಬಂದಾಗ ಏನ್ ಮಾಡ್ಬೇಕು ಅಂತ ಹೇಳ್ಬೇಕು. ಇದು ಆಲ್ರೆಡಿ ಮಾಡಿದೀವಿ, ಅದನ್ನೆಲ್ಲ ಮಾಡಿರೋದು ಅದು ಸರಿಯಲ್ಲ. ಇನ್ನೊಂದೇನ್ ಮಾಡಿದ್ವಿ, ಇವತ್ತು ಸರ್ವ ಮೀಟಿಂಗ್ ಅಲ್ಲಿ ನಾವೇನ್ ಮಾಡಿದೀವಿ, ಅವ್ರನ್ನ ಉಚ್ಚಾಟನೆ ಮಾಡ್ಕೊಂಡು ಆ ಟ್ರಸ್ಟಿಗೆ ಅವ್ರನ್ನ ತೆಗೆದ್ಬಿಟ್ಟು ಈ ಈ ಮಾತುಗಳಿಂದ ನಮಗೆ ಬಹಳ ಈಗ ನೋವಾಗಿ ಎಲ್ಲರೂ ಒಂದು ಒಮ್ಮತದಿಂದ ಅವ್ರನ್ನ ಉಚ್ಚಾಟನೆ ಮಾಡಿ ಯಾವ್ದಕ್ಕೆ ವಾಸವಿ ಕನ್ನಿಕಾ ಪರಮೇಶ್ವರಿ ಟ್ರಸ್ಟಿಗೆ ಅವ್ರನ್ನ ಉಚ್ಚಾಟನೆ ಮಾಡಿ ಅಧಿಕೃತವಾಗಿ ಸುರೇಶ್ ಅಣ್ಣನವ್ರನ್ನ ಟ್ರಸ್ಟಿನ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಇಲ್ಲಿಂದ ಇವರು ಇವರ ಒಂದು ಜವಾಬ್ದಾರಿಲಿಂದ ಮುಂದಿನ ಒಂದು ಅನೇಕ ಕೆಲಸಗಳು, ಬಹಳ ಮಹತ್ವದ ಕೆಲಸಗಳು. ಇದು ಒಂದೇ ಇವರು ಯಾರು ಸುರೇಶ್ ಅಣ್ಣವ್ರು ಒಂದೇ ಇದು ಅಲ್ಲ, ಇದ್ರ ಜೊತೆ ಮುಂದಿನ ಎಲ್ಲರನ್ನೂ ಒಳಗೆ ಹಾಕೊಂಡು ಏನೇನ್ ಮಾಡ್ಬೇಕಂತೆಲ್ಲ ಮಾಡ್ತಾರೆ. ಅದ್ರ ನಂದು ಜವಾಬ್ದಾರಿ ಮತ್ತು ಸರ್ ಇವೆಲ್ಲ ಕಮಿಟಿಯವ್ರದ್ದು ಬಹಳ ಜವಾಬ್ದಾರಿ ಐತಿ, ಅದನ್ನ ಮಾಡ್ತೀವಿ. ನಿಮ್ಮೆಲ್ಲರೂ ಒಂದು ವಿಶ್ವಾಸದ ಮೇಲೆ ಮಾಡ್ತೀವಿ. ಇದನ್ನ ಹೇಳ್ತಾ ನಾನು ಮುಗಿಸ್ತೀನಿ. ಹೊರಗಡೆ ಕುತ್ಕೊಂಡು ಹೇಳಿದ್ದು ಅದು ನ್ಯಾಯವಾಗಿ ಅಲ್ಲ. ಈ ಸಮಾಜದಲ್ಲಿ ಬಂದು ಇಲ್ಲಿ ಲೆಕ್ಕ ಕೊಟ್ಟು ಅದಾಗಿದ್ದು ಕಟ್ತೀವಿ ಅನ್ನೋದು ಅದೊಂದು ಒಂದು ವಜನ್ ಇರುತ್ತೆ. ಆ ಸುಮ್ಮನೆ ಎಲ್ಲೆಲ್ಲೇ ಕುತ್ಕೊಂಡು ಕಟ್ತೀನಿ ಮಾಡ್ತೀನಿ, ನಾವು ಕಟ್ತೀವಿ, ನಾಳೆ ಒಂದು ಗುಂಡಿ ಪೂಜೆ ಮಾಡ್ತೀವಿ ಅಂತ ಅವ್ರ ಮನೆ ಮುಂದೆ ಕುತ್ಕೊಂಡು ಬಿಟ್ರೆ ಅದು ವಜನ್ ಇರುತ್ತಣ್ಣ. ಇವತ್ತು ಕರ್ಬೋದಾಗಿತ್ತಲ್ಲ, ಇವತ್ತು ಬಂದು ಎಲ್ಲರ ಮುಂದೆ ಹೇಳಿ ನಾವು ಮಾಡೋದು ನೀವು ಮಾಡೋದು ಅಂದಾಗ ಅದ್ರ ವಜನ್ ಇರುತ್ತೆ, ಅದು ಒಂದು ಅರ್ಥ ಸಹಿತ ಇರುತ್ತೆ. ಅದು ಬಿಟ್ಟು ನಾವು ಅಲ್ಲೇ ನಾವು ಕಟ್ತೀವಿ ನೀವು ಬನ್ನಿ ಅಂತಂದು ಎಲ್ಲೆಲ್ಲೂ ಕುತ್ಕೊಂಡು ಹೇಳೋದಲ್ಲ. ಇವತ್ತು ಅವರು ಸೈನ್ ಮಾಡಿದ್ದಾರೆ, ಈಗ ಬಂದು ಇವತ್ತು ಸಭೆಗೆ ಬಂದು ನಾನು ಅವ್ರು ಹೇಳ್ಕೊಂಡು ಎಲ್ಲರನ್ನೂ ಒಪ್ಪಿಸ್ಕೊಂಡು ಮಾಡಿದ್ರೆ ನಾವು ಒಪ್ಕೊಂತಿದ್ವಿ. ಅದಕ್ಕೆ ಇದಿದೆ, ಯಾಕಂದ್ರೆ ಸಮಾಜ ಅಂದ್ರೆ ಸಮಾಜನೇ ಇದು, ಬಿಟ್ಟು ಎಲ್ಲೋ ಕುತ್ಕೊಂಡು ಹೇಳೋದಲ್ಲ ಇದು. ಅದ್ರ ಟ್ರಸ್ಟನ್ನು ಯಾವಾಗೂ ಫೇಲ್ ಆಗ್ಬಿಟ್ಟಿದೆ, ಅದು ಅದ್ರದ್ದು ವ್ಯವಸ್ಥೆ ಇಲ್ಲ, ಅದ್ರಲ್ಲಿ ಎಷ್ಟೋ ಜನ ರಿಸೈನ್ ಆಗಿದ್ದಾರೆ, ಅದೆಲ್ಲ ಒಳಗಿಂದೆಲ್ಲ ಗೊತ್ತಿಲ್ಲ ನಿಮಗೆ. ಹಂಗಾಗಿ ನಾವು ಬಿಚ್ಚಿ ಹೇಳೋದು ಬೇಡ. ಅವ್ರಲ್ಲಿ ಇದ್ರಲ್ಲಿಂದ ವಜಾ ಮಾಡ್ಬಿಟ್ಟಿದೀವಿ, ಇದಂತ ಪಕ್ಕ ಆಗ್ಬಿಟ್ಟಿದೆ. ನೆಕ್ಸ್ಟ್.
ಇಲ್ಲಿವರೆಗೆ ನಡೆದು ಬಂದಿರ್ತಕ್ಕ ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಕಾರ್ಯಕ್ರಮದ ವಿವರಗಳನ್ನು, ಸರ್ವ ಸದಸ್ಯರ ಸಭೆಯ ನಿರ್ಣಯವನ್ನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾದಂಥ ಕಿಶೋರ್ ಶೆಟ್ಟರು ತಿಳಿಸಿದ್ರು. ಮುಖ್ಯವಾಗಿ ಮೊನ್ನೆ ನಿಮಗೆ ಪ್ರೆಸ್ ಮೀಟ್ ಕರೆದಾಗೆ ಮಾಜಿ ಅಧ್ಯಕ್ಷರಾದಂಥ ರಂಗಣ್ಣವರು ಕೆಲವೊಂದು ಮಾತುಗಳನ್ನು ನಾನು ಮೀಡಿಯಾ ಮುಖಾಂತರ ನೋಡಿದೆ. ಅವ್ರು ಹೇಳ್ತಾ ಇದ್ರು, ಹದಿನಾರರಿಂದ ಹದಿನೆಂಟು ವರ್ಷಗಳ ಕಾಲ ಮಣ್ಣು ಒತ್ತಿದ್ದೀನಿ ಅಂತಂದ್ರೆ. ಯಾವುದೇ ಸಮಾಜಕ್ಕೆ ಒಬ್ಬ ವ್ಯಕ್ತಿ ದುಡಿಬೇಕಾದ್ರೆ ಯಾರು ಅವ್ರ ಮನೆಗೆ ಹೋಗಿ ಕರೆಯಲ್ಲ. ಆಮೇಲೆ ಸಮಾಜಕ್ಕೆ ದುಡಿದಿದ್ದೀನಿ ಅಂತ ದುಡಿದಿದ್ದೀನಿ ಅಂತ ಹೇಳ್ಕೋಬಾರ್ದು. ನಮಗೆ ಬೇಡಿಕೆ ಇದ್ರೆ ಮನ ಇಚ್ಛೆಯಿಂದ ಬಂದು ಮಾಡಬೇಕಾದಂಥ ಕರ್ತವ್ಯ ಇದು. ನಮಗೆ ಇಲ್ಲಿ ಕಾಣ್ತಾ ಇರೋದೇನೆಂದ್ರೆ ಅವ್ರು ಯಾವುದೂ ಮಾಡಿಲ್ಲ, ಮಾಡದೇ ಇರೋದೇ ದೊಡ್ಡ ಗಣದಾರಿಕೆ ಅಲ್ಲಿ. ಅವರು ಹದಿನೆಂಟು ವರ್ಷಗಳಲ್ಲಿ ಒಂದು ಮುಹೂರ್ತ ಸಿಕ್ಕಿಲ್ಲ ಅಂತ ಅವ್ರಿಗೆ. ಭೂಮಿ ಪೂಜೆ ಮಾಡ್ಲಿಕ್ಕೆ ಒಂದು ಮುಹೂರ್ತ ಸಿಕ್ಕಿಲ್ಲ. ನಮಗೆ ಒಂದೂವರೆ ವರ್ಷದಲ್ಲಿ ನಮ್ಮ ಕಡೆಯಿಂದ ಏನಾಗಬೇಕು ಎಲ್ಲ ಮಾಡ್ತಾ ಇದೀವಿ. ಅಂಬಾ ಭವಾನಿ ಗುಡಿ ಅಲ್ಲಿ ಜಾಗನ್ನ ಹೋಟ್ಲಿಗೆ ಕಟ್ಟಿದ್ದೀವಿ, ಈಗ ಬಾಡಿಗೆ ಬರ್ತಾ ಇದೆ.
ಆ ನಂತರ ಅಲ್ಲಿ ಜಾಗದಲ್ಲಿ ಕ್ಲೀನ್ ಮಾಡೋದಿತ್ತು, ಕ್ಲೀನ್ ಮಾಡಿದ್ದೀವಿ, ಬೋರ್ಗಳನ್ನು ಹಾಕ್ಸಿದ್ದೀವಿ. ಉಡುಪಿಯಿಂದ ಸುಬ್ರಹ್ಮಣ್ಯ ಶ್ರೇಷ್ಠಗಳನ್ನು ಕರೆಕಳಿಸಿ ಅವ್ರ ಕಡೆಯಿಂದ ಆಯಾವ್ಯಯಗಳನ್ನು ತೋರಿಸಿ ನಂತರ ಅವರು ಆಲ್ರೆಡಿ ಒಂದು ಸ್ಕೆಚನ್ನು ಕಳಿಸಿದ್ದಾರೆ. ಒಂದೇ ಸ್ಕೆಚ್ಚು ಯಾಕೆ, ಇನ್ನೊಂದಿಬ್ಬರು ಮೂವರು ಸ್ಕೆಚ್ಚು ಮ್ಯಾಪ್ಗಳನ್ನು ತಗೊಂಡು ಇವತ್ತು ನಮಗೆ ಹಿರಿಯರು ಹೇಳಿದರು ಸಮನ್ವಯ ಸಮಿತಿ ಮಾಡಂತೇಳಿ. ಸಮನ್ವಯ ಸಮಿತಿ ಮಾಡಿ ಅವರೆಲ್ಲರನ್ನು ಕೂತ್ಕೊಂಡು ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಆಗ್ತಾ ಇದೆ. ಇದು ಹದಿನೈದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಸಮಾಜದ ಮನೆಗಳಿರೋದು ಬಹಳ ಕಮ್ಮಿ ಇದೆ, ನಾನ್ನೂರಿಂದ ಐದುನೂರು ಮನೆಗಳಿದೆ. ನಾನ್ನೂರರಿಂದ ಐದುನೂರು ಮನೆಗಳಲ್ಲಿ ನಾಲ್ಕು ಜನ ಮಾತ್ರ ನಮ್ಮಿಂದ ದೂರ ಇದ್ದಾರೆ, ರಂಗಣ್ಣನ ಹಿಡಿದು. ಮಿಕ್ಕಿದ ಸಮಾಜ ನಮ್ಮ ಜೊತೆಯಲ್ಲಿದೆ. ನಮ್ಮ ಜೊತೆಯಲ್ಲಿದೆ ಅಂತ ಹೇಳಲಿಕ್ಕೆ ವಾಸವಿ ಜಯಂತಿ ಕೊಟ್ಟಿರ್ತಕ್ಕಂಥ ಪಟ್ಟಿ ಪ್ರತಿ ಮನೆಯವರು ಕೊಟ್ಟಿದ್ದಾರೆ ನಮಗೆ. ಎಂಟು ಲಕ್ಷ ಎಂಟು ಲಕ್ಷ ನಲವತ್ತು ಸಾವಿರ ರೂಪಾಯಿ ದೇಣಿಗೆ ಆಗಿದೆ. ಹಿಂದೆಂದೂ ಎಂಟು ಲಕ್ಷ ನಲವತ್ತು ಸಾವಿರ ದೇಣಿಗೆ ಆಗಿರಲಿಲ್ಲ. ಅಷ್ಟು ಸಹಕಾರ ಕೊಟ್ಟಿದ್ದಾರೆ, ಬಹಳ ಪ್ರೀತಿಯಿಂದ ಕೊಟ್ಟು ಮೊದಲು ಗುಡಿ ಆಗಲಂತ ಬೇಡ್ತಾ ಇದ್ದಾರೆ. ಎಲ್ಲ ನಾವೆಲ್ಲ ಇಪ್ಪತ್ತೊಂದು ದಿನಗಳ ಮುಂಚೆ ನೋಟಿಸ್ ಕೊಟ್ಟಿದ್ದೀವಿ ಅವರಿಗೆ, ಸರ್ವಸಭೆ ಸರ್ವ ಸದಸ್ಯರ ಸಭೆ ಇದೆ ಅಂತೇಳಿ. ಅವ್ರು ಸೈನ್ ಮಾಡಿ ಬರ್ತೀವಿ ಅಂತೇಳಿ ಪ್ರೆಸ್ ಮೀಟ್ ಮಾಡಿದ್ದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಹದಿನಾರರಿಂದ ಹದಿನೆಂಟು ಲಕ್ಷ ರೊಕ್ಕ ಆಯ್ತು ಅಂತ ಹೇಳಿದ್ರು. ನಿಜವಾಗ್ಲೂ ಪ್ರಮಾಣಪೂರ್ವಕವಾಗಿ ಹೇಳ್ಬೇಕಂತಂದ್ರೆ ನಮಗೆ ಅವರೇ ರಂಗಣ್ಣವರು ಸ್ವತಃ ಹೇಳಿದ್ದು ಮೂರುವರೆಯಿಂದ ನಾಲ್ಕು ಕೋಟಿ ದುಡ್ಡಿದೆ ಅಂತ ಹೇಳಿದ್ದಾರೆ. ಬಟ್ ಬರವಣಿಗೆ ರೂಪದಲ್ಲಿ ಲೆಕ್ಕಪತ್ರ ಇವತ್ತಿಗೂ ಕೊಟ್ಟಿಲ್ಲ. ಸರ್ವ ಸದಸ್ಯರಲ್ಲಿ ಒಬ್ಬರಾದ್ರೂ ಎತ್ತಬೋದಾಗಿತ್ತು. ಆ ನಂತರ ಅವತ್ತ ನಮ್ಮ ಅಧ್ಯಕ್ಷರನ್ನ ಅವ್ರನ್ನ ಕಿತ್ತು ಹೋದಿದ್ವಿ, ಪದಚ್ಯುತಿ ಮಾಡಿದ್ವಿ. ಯಾಕೆ ಹದಿನಾರು ವರ್ಷ ಲೆಕ್ಕ ಕೊಡ್ಲಾರ್ದಕ್ಕೆ ಅವ್ರನ್ನ ಕಿತ್ತು ಹೋಗೋದು ಸರ್ವಾನುಮತದಿಂದ ಅವತ್ತೇ ಇವ್ರನ್ನ ಅಂಗೀಕಾರ ಅವರೇ ಮಾಡಿದ್ದಾರೆ. ಎಲ್ಲರೂ ಮನೆ ಕರೆ ಕಳಿಸಿ ಹೂನಾರ ಹಾಕಿ ಸನ್ಮಾನ ಮಾಡಿ ನಿಮ್ಗಿದ್ದೇ ಹೇಳಿದ್ನಲ್ರಿ, ವಾಸು ಜಯಂತಿ ಪಟ್ಟಿನ ಎಂಟೆಂಟು ಎಂಟು ಲಕ್ಷ ನಲವತ್ತು ಸಾವಿರ ಆಗಿದೆ ಅಂದ್ರೆ ಎಲ್ಲರೂ ಸರ್ವಾನುಮತದಿಂದ ಆಗಿದೆ ಹೊರತಾಗಿ ಆತನ ಇದ್ರ ಮೇರೆಗೆ ಆಗಿಲ್ಲ. ಅವ್ರನ್ನ ಇವತ್ತಿಗೂ ನಾವು ಕರಿತಾ ಇದೀವಿ, ಬರ್ತಾರಂತ ನಂಬಿಕೆ ಇದೆ, ದುಡ್ಡು ಕೊಡ್ತಾರಂತ ನಂಬಿಕೆ ಇದೆ. ವಾಸು ಗುಡಿ ಅದ್ದೂರಿಯಿಂದ ಕಟ್ಟಿರಿ ಅಂತೇಳಿ ನಾವು ಅವರೇ ಹೇಳಿದ್ರು ಮೂರು ಸಲ ಗುದ್ಲಿ ಪೂಜೆ ಮಾಡಿದ್ವಿ ಅಂತೇಳಿ. ಒಂದು ದೇವಸ್ಥಾನಕ್ಕೆ ಮೂರು ಸಲ ಗುದ್ಲಿ ಪೂಜೆ ಮಾಡೋದೇನುಂಟು ಅಂದ್ರೆ, ಯಾವಾಗ ನಮ್ಮ ಅಧ್ಯಕ್ಷರು ಇಲ್ಲಿ ಇರ್ತಕ್ಕಂಥ ಜನ ಗಟ್ಟಿಯಾಗಿ ಕೇಳಿದಾಗೆಲ್ಲ ಗುದ್ಲಿ ಪೂಜೆ ಮಾಡಿದ್ರೆ ಎರಡು ಎರಡು ವರ್ಷ ಮನೆ ಕೂತ್ಕೊಂಡ್ಬಿಡೋದು, ಮತ್ತೆ ಕೇಳಿದೆ ಮತ್ತೆ ಗುದ್ಲಿ ಪೂಜೆ ಮಾಡಿದ್ರೆ ಎರಡು ವರ್ಷ ಮನೇಲಿ ಕೂತ್ಕೊಂಡ್ಬಿಡೋದು. ಈ ರೀತಿಯಾಗಿ ಎಂಟತ್ತು ವರ್ಷ ಕಳೆದು ಬಿಟ್ರು. ನಮ್ದು ಆ ಪದ್ಧತಿ ಇಲ್ಲ. ಗುದ್ಲಿ ಪೂಜೆ ಆಗಿದೆ, ಇವತ್ತೇ ಹೋಗಿ ಕೆಲಸ ನಡೀತಾ ಇದೆ, ಯಾವುದು ನಾವು ನಿಲ್ಸಲ್ಲ. ಅವ್ರು ಬಂದು ಕಟ್ತೀನಿ ಅಂದ್ರೆ ನಾವು ಬೇಡ ಅನ್ನೋಲ್ಲ, ನಾವು ಅವ್ರಿಗೆ ಯಾವತ್ತಿಗೂ ಸ್ವಾಗತನೇ. ನಾವಂತೂ ಕೆಲಸ ನಿಲ್ಸಲ್ಲ, ಅಮ್ಮನ ಕೆಲಸ ನಿಲ್ಸಲ್ಲ, ಅದು ಮಾಡಿ ತೋರಿಸ್ತೀನಿ ಅಂತೇಳಿ ಹೇಳ್ತಾರೆ.
ಲಕ್ಷ ಐತೆ ಅಂತ ಯಾವ ಮಾತು ಕೇಳಿದ್ರೆ ನನಗೆ ಗೊತ್ತಿಲ್ಲ. ಆಮೇಲೆ ಯಾವುದೇ ಕಾರಣಕ್ಕೆ ವಾಸವಿ ಅಮ್ಮನ ದುಡ್ಡು ತಿಂದ್ರೆ ರಕ್ತ ಕಾರಿ ಸಾಯ್ತಾರೆ. ಇದರಲ್ಲಿ ಎರಡನೇ ಮಾತೇ ಇಲ್ಲ. ಅಮ್ಮನ ದುಡ್ಡು ತಿಂದ್ರೆ ರಕ್ತ ಕಾರಿ ಸಾಯ್ತಾರೆ ಅವರು. ಇದನ್ನ ಅವರು ಮೀಡಿಯಾ ಮುಖಾಂತರ ಅವ್ರಿಗೆ ಎಚ್ಚರಿಸಕ್ಕೆ ಇಷ್ಟಪಡ್ತೀನಿ. ದೇವ್ರ ದುಡ್ಡು, ಬಡವ ಸಂಕಾರ ಕಷ್ಟಪಟ್ಟು ಕೊಟ್ಟಂತ ದುಡ್ಡು ದೇವರಿಗೆ ಅಂತ ಕೊಟ್ಟಿದ್ದು ದೇವರಿಗೆ ಸೇರ್ಬೇಕಂತೇಳಿ ಈ ಸಭೆ ಮೂಲಕ ಕೇಳ್ಕೊಳ್ತಾ ಇದ್ದಾನೆ. ಆಮೇಲೆ ನಾಲ್ಕು ಜನರು ನಿನ್ನೆ ಅವನು ರೊಟ್ಟಳ್ಳಿ ಜಗದೀಶನ್ ಕರೆದಿದ್ರು. ಅವರು ಆ ರೊಟ್ಟಳ್ಳಿ ಜಗದೀಶನ್ ಮಾತಾಡಿದ್ದನ್ನ ನಾವು ಕೇಳಿಸ್ಕೊಂಡ್ವಿ. ಏನೋ ಹುಚ್ಚು ಚಕರ ಮಾತಾಡ್ದ. ಅದೇ ದರೋಜಿ ರಂಗಣ್ಣವ್ರು ಹೇಳಿದ್ರು, ಇವನು ಪಕ್ಕದಲ್ಲಿ ಕರ್ಕೊಬಾಡ್ರಿ, ಕುಡ್ಕ ಇದ್ದಾನೆ, ಐದ್ನೂರು ಕೊಟ್ರೆ ನಿಮ್ ಕಡೆಗೆ, ಸಾವಿರ ರೂಪಾಯಿ ಕೊಟ್ರೆ ನಮ್ ಕಡೆಗೆ ಅನ್ನೋಂಥ ವ್ಯಕ್ತಿನ ಪಕ್ಕದಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿದ್ದಾರೆ. ಯಾವಾಗ ನಾವು ಏನೋ ಒಂದು ಶಂಕುಸ್ಥಾಪನೆ ಮಾಡ್ತೀವಿ ಅಂದ್ರೆ ಒಂದು ಅಡ್ಡಗಲ್ಲು ಹಾಕೋದು, ಇನ್ನೂ ಒಂದೇನೋ ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಹೇಳೋದು. ವಾಸವಿ ಜಯಂತಿ ಪಟ್ಟಿಯನ್ನು ಕೊಡಲಾರ್ದಂಥ ಅಧ್ಯಕ್ಷ ಅಂದ್ರೆ ನಾನು ಯಾರನ್ನೂ ನೋಡಿಲ್ಲ. ಇದೇ ಮನುಷ್ಯನೇ ವಾಸವಿ ಜಯಂತಿ ಪಟ್ಟಿ ಕೊಡಕ್ಕಾಗಿಲ್ಲ. ಆ ಮನುಷ್ಯ ಗುಡಿ ಕಟ್ತಾನೆ ಅಂತ ನಾವೇನ್ ನಂಬೋದು? ವಾಸವಿ ಜಯಂತಿ ಪಟ್ಟಿಯನ್ನ ಅವ್ರ ಕಾಲಕ್ಕೆ ಎರಡೂವರೆ ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ರು. ಬಡವ ಇಲ್ಲ ಅಲ್ಲಿ ಕೊಟ್ರೆ ಎರಡೂವರೆ ಸಾವಿರ ಕೊಡ್ಬೇಕಿಲ್ಲ, ಮನೆಗೆ ಹೋಗ್ಬೇಕಂತ ಹೇಳಿದ್ರು. ನಮಗೆ ನೂರು ರೂಪಾಯಿ ಕೊಟ್ಟರೆ ತಗೊಂಡಿದೀವಿ, ಸಾವಿರ ರೂಪಾಯಿ ಕೊಟ್ಟರೆ ತಗೊಂಡಿದ್ವಿ, ಹತ್ತು ಸಾವಿರ ಕೊಟ್ಟರೆ ತಗೊಂಡಿದೀವಿ. ಸಮಾಜ ಇದು ಬಡವನಿದ್ದಾನೆ ಸೌಕರ್ಯ ಇದ್ದಾನೆ. ಆದ್ರೆ ಆ ಮನುಷ್ಯ ಎರಡೂವರೆ ಸಾವಿರ ಕೊಟ್ಟಿಲ್ಲ. ಆತನಿಂದ ಇರ್ತಕ್ಕಂಥ ಮೂರೇ ಮೂರು ಜನನೂ ಕೊಟ್ಟಿಲ್ಲ. ಮಿಕ್ಕಿ ಇಡೀ ಸಮಾಜ ಕೊಟ್ಟಿದೆ. ಮನೆಯಲ್ಲಿ ಕರೆದು ಟಿಫನ್ ಮಾಡಿಸಿ ಚಾ ಕುಡಿಸಿ ನಮಗೆ ಪಟ್ಟಿ ಕೊಟ್ಟಿದ್ದಾರೆ. ವಾಸವಿ ಜಯಂತಿಯನ್ನ ಅದ್ದೂರಿಯಾಗಿ ಮಾಡಿದ್ವಿ. ನಮ್ಮ ಅಧ್ಯಕ್ಷರು ಹೇಳಿದ್ರು, ವಾಸವಿ ಜಯಂತಿಗೆ ಒಂದು ಕಳ ಬರ್ಬೇಕಂದ್ರೆ ವಾಸವಿ ಜ್ಯೋತಿ, ವಾಸವಿ ಆರತಿ ಮಾಡಬೇಕು ಗಾಂಧಿ ಚೌಕಲ್ಲಿ ಅಂತೇಳಿ. ಮಹಾಮಂಗಳಾರತಿ ಇತಿಹಾಸದಲ್ಲಿ ಮೊದಲ ಬಾರಿಗೆ ನಾವು ಆರ್ಯವೈಶ್ಯರು ವಾಸವಿ ಮಹಾಆರತಿಯನ್ನು ಮಾಡಿದ್ವಿ. ಅಷ್ಟು ಕಟ್ಟಾಗಿ ಎಲ್ಲ ರೀತಿಯನ್ನು ಮಾಡ್ತಾ ಇದ್ರೆ ಅವ್ರು ಸಹಿಸಕ್ಕಾಗ್ಲಾರ್ದೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಆತನ ಟ್ರಸ್ಟಿಂದ ಕಿತ್ತೋಗೋದು ನನ್ನ ಮಾಡಿದ್ದಕ್ಕೆ ನಾನು ಸಮಾಜಕ್ಕೆ ಚಿರಋಣಿಯಾಗಿರ್ತೀನಿ, ಒಳ್ಳೆ ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಾವು ಕರೆದು ಬರ್ತೀವಿ, ಅವ್ರು ಕರೆದು ಬರ್ತೀವಿ ಅನ್ನೋದಕ್ಕಿಂತ ಮುಂಚಿತವಾಗಿ ಸಮಾಜಕ್ಕೆ ನಾನು ಹೇಳಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ನಮ್ಮ ಸಮಾಜದಲ್ಲಿ ಹಗಲು ಕುಡುಕವನು ಬೆಳಿಗ್ಗೆ ಕುಡಿದು ರಾತ್ರಿಗಳೆಲ್ಲ, ರಾತ್ರಿ ಕುಡಿದು ಬೆಳಿಗ್ಗೆ ಇಳಿಯಲ್ಲ. ಇದನ್ನು ನಾನು ಹೇಳಿದ್ದಲ್ಲ, ರಂಗಣ್ಣವ್ರು ಸ್ವತಃ ಹೇಳಿದ್ದು. ಅಂಥವ್ರನ್ನ ಕರ್ಕೊಂಡು ಇವರು ಮೀಟಿಂಗ್ ಮಾಡ್ತಾ ಇದ್ರಂತೆ ಇಂಥವರೇ ಹೇಳಿದ್ದು. ಇವತ್ತು ಅವ್ರನ್ನ ಕರ್ಕೊಂಡು ಕೂತಿದ್ದಾರೆ, ನನಗೇನು ಮಾತಾಡಕ್ಕೆ ಅರ್ಥ ಇಲ್ಲ. ಇದು ನನ್ನ ಬಾಯಿಂದ ಹೇಳಿದ್ದಲ್ಲ, ರಂಗಣ್ಣವ್ರು ಹೇಳಿದ್ದೆ. ನಾವು ಅನ್ಕೊಂಡಿದ್ದು ಹತ್ತರಿಂದ ಹದಿನೈದು ಕೋಟಿ.
ಹದಿನೈದು ಕೋಟಿಯಲ್ಲಿ ಆಲ್ರೆಡಿ ಅವ್ರು ಹೇಳಿದ ಪ್ರಕಾರ ಮೂರುವರೆಯಿಂದ ನಾಲ್ಕು ಕೋಟಿ ಇದೆ ಅಂತ ಹೇಳಿದ್ರು. ಆದ್ರೂ ಅವ್ರು ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಕೊಡದೇ ಇದ್ರೆ ರಕ್ತ ಕಾರಿ ಸಾಯ್ತಾರ ತಾವೇ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ನಂತರ ನಮ್ಮ ಹಿರಿಯರನ್ನು ಕರ್ಕೊಂಡು ವಸೂಲು ಮಾಡ್ತಕ್ಕಂಥ ಪ್ರಯತ್ನ, ಕೇಳ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಅದಾದ ನಂತರ ನಾವು ಭಾಳ ಜನ ಕೇಳಿದ್ರು, ಎಲ್ಲಿಂದ ಕಟ್ತೀರಿ? ಸುಮ್ಮನೆ ನಮ್ಮ ಬಾಡಿ ಒಳಗಡೆ ಒಂದು ಹತ್ತು ಮಂದಿ ವಿಚಾರ ಮಾಡಿದಾಗ ಶ್ರೀಮತಿ ರೂಪಾರಾಣಿ, ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ, ಬೇರೆ ಯಾರಲ್ಲ, ಅದರಲ್ಲಿ ನಮ್ಮ ಸದಸ್ಯರ ಅಣ್ಣ ಒಬ್ಬರಿದ್ದಾರೆ. ಒಂದು ಏಳೆಂಟು ಜನ ಸೇರಿ ಒಂದು ಕೋಟಿ ರೂಪಾಯಿ ಒಂದು ಕೋಟಿ ರೂಪಾಯಿನ ವಾಗ್ದಾನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹತ್ತು ಕೋಟಿ, ಹನ್ನೊಂದು ಕೋಟಿ, ಅದಕ್ಕೆ ಎಷ್ಟು ಬೇಕಷ್ಟು ದುಡ್ಡನ್ನ ಸಮಾಜದಿಂದ ಕೊಡ್ತಾರೆ ಅಂತೇಳಿ ನನಗೆ ಬಹಳ ವಿಶ್ವಾಸ ಇದೆ. ಗುಡಿ ಕಟ್ಟಕ್ಕೆಲ್ಲ ಯೋಗ್ಯ ಇದೆ, ಎಲ್ಲ ಅನುಕೂಲ ಆಗುತ್ತೆ ಅಂತ ಹೇಳಿ.
ಸರ್
ಸದ್ಯಕ್ಕ ವಾಸವಿ ಅಮ್ಮನ ಒಂದೇ ಅನ್ಕೊಂಡಿದ್ದೀವಿ. ಯಾಕೆಂದ್ರೆ ಎಲ್ಲ ಎಲ್ಲ ಮಾಡೋದು ದೊಡ್ಡದಲ್ಲ, ಮೇಂಟೈನ್ ಮಾಡೋದು ಅರ್ಚಕರು. ನಮಗೆ ನಮ್ಮಿರೋದು ಕುಲದೇವತೆ, ಆ ಕುಲದೇವತೆ ಗುಡಿ ಅನ್ಕೊಂಡು ಕುಲದೇವತೆ ಕಟ್ತಾ ಇದ್ದೀವಿ. ತಗೊಂಡೇ ತಗೊಂತೀವಿ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಲೆಕ್ಕಪತ್ರ ಕೊಡ್ಲೇಬೇಕಲ್ವಾ? ನಿಮಗೆ ಯಾ ಯಾವ ಲೆಕ್ಕದಿಂದ ಹೇಳಿದ್ರು ಹದಿನಾರರಿಂದ ಹದಿನೆಂಟು ಲಕ್ಷ ಅಂತ ನಿಮ್ಮ ಪತ್ರಕರ್ತರಿಗೆ ಹೇಳಿದ್ರಲ್ಲ, ಹದಿನಾರರಿಂದ ಹದಿನೆಂಟು ಲಕ್ಷ ಅಂತ ಹೇಳಿದ್ರು,
ಭಕ್ತರ ದೇಣಿಗೆ ಅಂತ ಹೇಳಿದ್ರು.
ಅದು ಹೇಳಿದ್ರಲ್ಲ, ಆಯ್ತು. ಅದು ಲೆಕ್ಕ ತಂದು ಕೊಟ್ರೆ ನಮ್ಮ ಹಿರಿಯರದಾರ.
ಅದು ಸಮಾಜದ್ದೇ ಸಮಾಜದ ದೇಣಿಗೆ, ಮತ್ತೆ ಬೇರೆಯವ್ರದ್ದಲ್ಲ ಅಂತ ಹೇಳಿದ್ರು.
ನಾವು ನಾವು ಎಲ್ಲಿ ತಗೊಂಡಿಲ್ಲ, ಯಾವತ್ತೂ ಬೇರೆ ಕೈ ತಗೊಳಲ್ಲ. ಹಿರಿಯರಿಂದ ಬಂದಿರತಕ್ಕಂಥ ಒಂದು ವಾಡಿಕೆ ಏನಂದ್ರೆ, ಆರ್ಯ ವೈಶ್ಯರು ಇನ್ನೊಬ್ಬರ ಹತ್ರ ದೇಣಿಗೆಯನ್ನು ತಗೊಂಡಿಲ್ಲ. ಯಾವತ್ತಿದ್ರು ನಮ್ಮದೇ ನಾವೇ ತಗೊಂತಾ ಇದ್ದೀವಿ, ನಮ್ಮದೇ ದುಡ್ಡು ಅದು. ಅವ್ರು ಹೇಳಿದ ಹದಿನೆಂಟು ಹದಿನಾರು ಹದಿನೆಂಟು ಲಕ್ಷ ಅಲ್ಲ, ಮೂರುವರೆಯಿಂದ ನಾಲ್ಕು ಕೋಟಿ ಇದೆ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದೆ ಕೊಡಲೇಬೇಕು. ಕೊಡ್ಲಿಕ್ಕೆ ಬಹಳ ಕಷ್ಟ ಅವರಿಗೆ, ದೇವ್ರು ಸರಿಗಿಡಲ್ಲ ಅಂತ ನನ್ನ ಅಭಿಪ್ರಾಯ.
ಸರ್ ಇದು ಎಸ್ಟಿಮೇಟ್ ಏನು?
ಒಬ್ರು ಅಲ್ಲಿ ಹೋಗಿರ್ಬೋದು, ಇಲ್ಲ ಅನುಕೂಲ ಇರ್ಲಿಕ್ಕಿಲ್ಲ, ಅವರೆಲ್ಲ ನಮ್ಮ ಜೊತೆಯಲ್ಲಿದ್ದಾರೆ. ಮೊನ್ನೆ ಇಲ್ಲಿ ಇಲ್ಲಿವರೆಗಾದ್ರೂ ಕೂಡ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾರೆ ಅವರು. ಈಗಾದ್ರೂ ಕೂಡ ಆ ಟ್ರಸ್ಟ್ ಇಲ್ಲಿ ಒಬ್ರಿಲ್ಲ, ಅವ್ರು ಹನ್ನೊಂದು ಲಕ್ಷ ಭರಿಸಿದ್ದಾರೆ ನಮಗೆ. ಆ ಟ್ರಸ್ಟ್ನಲ್ಲಿ ಇರ್ತಕ್ಕಂಥವ್ರು ಬೇರೆ ಯಾರಲ್ಲ, ಎಲ್ಲರೂ ನಮ್ಮವರೇ, ಅವ್ರೇನು ಬೇರೆ ಇಲ್ಲ. ಅವ್ರು ನಿಜವಾಗ್ಲೂ ಹೇಳ್ತಾರೆ, ಅವ್ರದೇ ದೇಣಿಗೆ ಬಹಳ ಇದೆ ನಮಗೆ, ಅವರೇ ಕಟ್ಟಿ ಅವರೇ ಮಾಡೋದು ಹೇಳ್ತಾ ಇದ್ದಾರೆ. ವಾಸವಿ ಗುಡಿ ಅಂತ ಇರುತ್ತೆ, ಯಾವುದು ಚೇಂಜ್ ಮಾಡಲ್ಲ ಸರ್. ಅದು ನಿಮಗೆ ಕ್ಲಾರಿಟಿಯಾಗಿ ಹೇಳ್ಬೇಕಂದ್ರೆ ಅದು ಸಮಾಜದ ಟ್ರಸ್ಟು, ರಂಗನಾಥ ಟ್ರಸ್ಟ್ ಅಲ್ಲ ಅದು.
ಸುರೇಶಣ್ಣ.
ಸಮಾಜದ ಟ್ರಸ್ಟ್ ನಲ್ಲಿ ಆತ ಅಧ್ಯಕ್ಷನ ಮಾಡಿದ್ವಿ, ಅದನ್ನ ತಂದು ಆತ ಟ್ರಸ್ಟ್ ಅಧ್ಯಕ್ಷ ಇದ್ದ, ಆ ಟ್ರಸ್ಟ್ ಅಧ್ಯಕ್ಷ ಕಿತ್ತೋಗ್ದಿದ್ದೀವಿ ಇವತ್ತು. ಟ್ರಸ್ಟ್ ಅಧ್ಯಕ್ಷನ ಕಿತ್ತೋಗೋದ್ರಿಂದ ಆತಂದೇನು ಪಾತ್ರ ಇರುತ್ತೆ ಅಲ್ಲಿ?
ಎಲ್ಲ ಜನರು ಆರ್ಯವೈಶ್ಯರು ಬಂದಂಗೆ ಆತ್ಮ ಬಂದು ಕೆಲಸ ಮಾಡೋದು, ಅದಕ್ಕೆ ಎರಡನೇ ಮಾತಿಲ್ಲ. ಎರಡು ಕೋಟಿಯಲ್ಲಿ ಗುಡಿ ಅಲ್ಲ, ಇವತ್ತೇ ಒಂದು ಕೋಟಿ ದೇಣಿಗೆ ಆಗಿದೆ ನಮಗೆ. ನಾವು ಅನ್ಕೊಂಡಿರೋದು ಹತ್ತರಿಂದ ಹದಿನೈದು ಕೋಟಿವರೆಗೆ ಅನ್ಕೊಂಡಿದ್ದೀವಿ. ಅಷ್ಟು ಹಾಗೆ ಆಗತ್ತೆ, ಖರ್ಚುನು ಅಷ್ಟು ಬರುತ್ತೆ, ದೇವಸ್ಥಾನನೂ ಅಷ್ಟು ದೊಡ್ಡದಾಗತ್ತೆ ಅಂತೇಳಿ ನಾವು ಮಾಡಕ್ ರೆಡಿ ಇದ್ದೀವಿ, ಮಾಡ್ತಾ ಇದ್ದೀವಿ. ಅವರಲ್ಲಿ ಕಟ್ತಾರೆ, ಇಲ್ಲಿ ಕಟ್ತಾರಲ್ಲ, ಒಂದೇ ಗುಡಿ ಒಂದೇ ದೇವಸ್ಥಾನ, ಇಡೀ ಸಮಾಜದ್ದು. ಆತ ಬೇರೆ ನಾವು ಬೇರೆ ಇಲ್ಲ. ಆತ ಬಂದು ನಮ್ದ್ರಲ್ಲಿ ಸೇರಿದ ತಪ್ಪೇನಿಲ್ಲ, ಅಲ್ಲಿ ಬೇರೆ ಮಾಡಕ್ ಅವಕಾಶ ಇಲ್ಲ. ಮಾಡಬೇಕು, ಎಲ್ಲರೂ ಸೇರೆ ಮಾಡಬೇಕು. ಇವತ್ತು ಆತನ ಅಧ್ಯಕ್ಷನ ತೆಗೆದೋದು, ಇವತ್ತು ತೆಗೆದಿದ್ದೀವಿ. ಆತ ಮುಂದೆ ಆತನ ಹೇಳಲಿಕ್ಕೆ ಕೂಡ ಬರಲ್ಲ.
ಭೂಮಿ ಪೂಜೆ ಭೂಮಿ ಪೂಜೆ ಏನು ಮಾಡಿದ್ರಲ್ಲ, ಅದೇ ಜಾಗದಲ್ಲೇ ಕಟ್ತಾರೆ.
ಅದೇ ಜಾಗ, ಅದೇ ಆತ ಏನ್ ಹೇಳ್ತಾ ಇದ್ದಾನೆ, ಒಂದನ್ನ ಅರ್ಥ ಮಾಡ್ಕೋಬೇಕೆಲ್ಲ ನಮ್ಮ ಜನಾಂಗದವರು. ಮೂರ್ತನೇ ಸಿಕ್ಕಿಲ್ಲ ಅಂದ್ಮೇಲೆ ಆತ ಯಾವ ದೇವ್ರನ್ನ ನಂಬ್ತಾನ್ರಿ? ಇಷ್ಟು ವರ್ಷಗಳ ಕಾಲ ಮೂರ್ತನೇ ಇಲ್ವಾ? ರಾಮ ಮಂದಿರ ಕಟ್ಟಿ ಹಾಕಿದ್ರು ಮೂರು ವರ್ಷದಲ್ಲಿ, ಈತಗೆ ಇನ್ನೂ ಮೂರ್ತ ಇಲ್ಲ ಅಂತೆ.
ಸುರೇಶಣ್ಣ.